ಒಂಬತ್ತು ಅವನವನ ಸಿ ಎಸ್ ಕೆದವ್ರು ಏನಾಗೈತ್ರಿ, ಏನಾಗೈತೆ ಅವನವನ ಈ ನಮನಿ ಸೊಲ್ಲುವ ಹೀನಾಮಾನವಾಗಿ ಏನ್ರೇ ಧೋನಿ ಅನ್ನಾರ ಹೇಳಾಕ ಬರ್ತತಿಲ್ಲ ಅವನವನು. ಎಲ್ಲ ಮ್ಯಾಚ್ ಎಲ್ಲ ಮ್ಯಾಚ್ ಒನ್ ಸೈಡ್ ಸೋತಾರ್ರಿಪ್ಪ ಅವನವನು. ಕಾಂಪಿಟೇಷನ್ ಇಲ್ಲ ಅವನವನು. I P L ಎದಕ್ಕೆ ಆಡ ಆಯ್ತ್ರ ಅವನವನು ಹೇಳೋದು ನೋಡು. ಅವನು ಸ್ಟಾರ್ಟಿಂಗ್ ಐದೇ ಟ್ರಿಪ್ ಗೆದ್ದೀವಿ, ಐದೇ ಟ್ರಿಪ್ ಗೆದ್ದೀವಿ ಅಂತ ಹೇಳ್ತಿದ್ರಿ. ಏನೋ ಅವನವನು ಬರ್ನಲ್ಲ ಅಂಗಡಿಯಾಗ ಫುಲ್ ಬರ್ನಲ್ಲೆಲ್ಲ ಖಾಲಿ ಆಗ್ಯಾವತ್ತ. ನಾ ನಿಮ್ಗೆ ಕೊಡಿಸ್ಬೇಕಂತ ಮಾಡಿದ್ದೆ ಒಂದೆರಡು.
ಏ ಕೊಯ್ಲನಾರ ಬರ್ನಾಲ್ ಏನ ಕೊಡ್ಸೋದಿದ್ರು ಈ ನಮ್ಮ ಋತು ಕೊಡಿಸ್ರ ಋತುಗ. ನನ್ನ ಮಗ ಒಂದ್ ಮ್ಯಾಚ್ ನೆಟ್ಟಗ ಆಡಿಲ್ಲ ಅವನು. ಒಂದ್ ರನ್ ಎರಡ್ ರನ್ ಒಂದ್ ರನ್ ಎರಡ್ ರನ್. ಏನ್ ನಾಚಿಗೆ ಮಾನ ಮರ್ಯಾದೆ ಏನ್ರ ಐತಿಲ್ಲ? ಕ್ಯಾಪ್ಟನ್ ಅದನ್ರಿ, ಕ್ಯಾಪ್ಟನ್ ಅದ ನಿಂತ ನಾಯಿ ಹೊಡೆದ ಹೊಡಿತಾನಂತ ನಾವು ಕ್ಯಾಪ್ಟನ್ಸಿ ಕೊಟ್ರ ಅವನು ನಾ ರನ್ನ ಹೊಡಿದಿಲ್ಲ ತೆಗ ಟೀಚರ್ ಆತನ್ರಿಪ್ಪ. ಲೇ ಮಗನ ಕ್ವಾಣೆ, ನನ್ನ ಕಡೆ ರನ್ ಬರತ್ತದ, ನೀ ದ್ಯಾಮವ್ವನ ಕ್ವಾಣ ಇದಿ, ದ್ಯಾಮವ್ವನ ಕ್ವಾಣ. ನಿಚ್ಚಳ ರನ್ ಹೊಡ್ಯಾತಿದ್ದಿಲ್ಲ ಅದು. ಆ ನಲವತ್ತು ಬಾರಿಗೆ ಅರವತ್ತು ರನ್ ಏನೋ ಹೊಡೆದಿ ಮಗನ, ಎದಕ್ಕೆ ಔಟ್ ಆಗ್ಬೇಕಿತ್ತು? ಅದು ಏನು ರಿಟೈರ್ಡ್ ಔಟ್ ಆಗಿ ಓಡಿ ಬಂದಿ ಮಗನ. ಏನು ಅವನವನು ಯಾರು ವಿಕೆಟ್ ತೆಗ್ದಾರ ಓಕೆಪ್ಪ, ಯಾರು ವಿಕೆಟ್ ತೆಗ್ದಿಲ್ಲ ನಿಂದು, ನಿಂತ ನಾಯಿ ಹೊಡೆದಂಗೆ ಹೊಡಿಬೇಕಿಲ್ಲ ಮಗನ. ಆ ವಿಕೆಟ್ ಆಗಿ ಓಡಿ ಬಂದಿ ಅವನವನು. ನನ್ನ ಕೈ ಆಗೋದಿಲ್ರಿಪ್ಪ, ಮುಜೆ ಚೋಡ್ದು ಮುಜೆ ಚೋಡ್ದು ಅಂತ ವಿಕೆಟ್ ಓಡ್ಕೊತ ಬರೋದ ನಮ್ಮನೆ. ಆ ನಿನ್ನ ಯಾರು ಕರೆದಿದ್ದಾನೆ ಇಲ್ಲಿ ಬಾ ಅಂತ ವಿಕೆಟ್ ಆ ಇವನ್ ಕರ್ದಂಗೆ. ನೋಡಪ್ಪ ಋತು, ನಾ ಒಂದಲ್ಲ ಎರಡು ಕ್ಯಾಚ್ ಕೊಟ್ಟಿನಿ, ಎರಡು ಕ್ಯಾಚ್, ಎರಡು ಕ್ಯಾಚ್ ಬಿಟ್ರ ಅವನವನು. ಆ ಏನು ಹಿಡ್ದಿದ್ರ ಒಂದು ಲೆಕ್ಕಪ್ಪ ಔಟ್ ಆಗಿ ಹೋಗಿನಪ್ಪ ಅನಿಸೋದಿತ್ತು. ಎರಡು ಕ್ಯಾಚ್ ಬಿಟ್ರೆ ನಾ ಏನು ಮಾಡಲಿ ಅವನು? ನಾನು ಎಟ್ಟಂತ್ರ ಹೊಡಿಲ್ರಿ, ಎಟ್ಟತ್ರ ಹೊಡ್ಲಿ, ಕುದಿಗೆ ಬರೋ ಮಟ್ಟ ತಡ್ಕೋತೀನಿ, ಕುದಿಗೆಯಿಂದ ಹೊರಗೆ ಬಿತ್ತಪ್ಪ ಎಲ್ಲಿ ತಡ್ಕೊಳ್ಳಿ ಅವನು? ವಾಂತಿ ಆಗತ್ತಿತ್ತ ಆ ನಮ್ಮನೆ. ಎಟ್ಟು ರನ್ ಹೊಡೆದ್ರು ಸಮಾಧಾನ ಆಗೋಲ್ದಾಗಿತ್ತು. ಎಟ್ಟು ಹೊಡಿಬೇಕು ಅವನು? ಕ್ವಾಣ ಅಂತ ಟಿಕೆಟ ಹಿಂಗ ಬಲಿ ನನ್ನ ಮಾಡೋದನ ಏನಾದ್ರು ಎಲ್ಲ ಮ್ಯಾಚಿಗೂ. ಆತಪ್ಪ, ನಾ ರಿಟೈರ್ಡ್ ಔಟ್ ಆಗಿ ಬಂದಿನಿ, ನಿಮಗೇನ್ ದಾಡಿಗಿತ್ತು, ನಿಮಗೇನ್ ದಾಡಿಗಿತ್ತು ಅವನವನು? ರನ್ ಹೊಡಿಬೇಕಿಲ್ಲ, ನಾ ಅವನೊಂದು ಫಿಫ್ಟಿ ಆರ್ ಹೊಡೆದ ನಿಮ್ಮ ಕಡೆ ಅದು ಆಗಿಲ್ಲ ಅಲ್ಲಿ.
ಈ ಅಂಜದ ಎದೆಲಿ ನಂಜೆ ಇಲ್ಲ ಬಗ್ಗುವಲ್ಲ. ಪುಷ್ಪ ಪುಷ್ಪ ನಾಮ್ ಸೆ ಫ್ಲವರ್ ಸಮಜೆ ಕ್ಯಾ ಪೈರು ಪೈರು ಮೇ ಏನ್ತಿದ್ರಿ ಅಣ್ಣಾರ? ಅವನವನ ಫಾಸ್ಟೆಸ್ಟ್ ಹಂಡ್ರೆಡ್ ಬಂದೈತಿ I P ಎಲ್ನಾಗ ನಂದು. ಅವನವನ ಫಾಸ್ಟೆಸ್ಟ್ ಹಂಡ್ರೆಡ್ ಏನು ಹಗರ್ತಿದ್ರ? ಅವನು ನಲವತ್ತು ಬಾಲಿಗೆ ಸೆಂಚುರಿ ಹೊಡೆದು ಬಿಟ್ಟಿನ ಫುಲ್ ತಿಂಡಿಲೆ. ಏಳು ಫೋರು ಒಂಬತ್ತು ಸಿಕ್ಸ್. ಅವನವನು ಡೆಲ್ಲಿ ಡ್ಯಾಶರ್ ಅಂದ್ರೆ ಹಗರ್ತಿದ್ರ ಅವನವನು. ಡೆಲ್ಲಿ ಒಳಗೆ ಆರು ಬಾಲಿಗೆ ಆರು ಸಿಕ್ಸ್ ಹೊಡೆದು ಹುಡುಗದಿನ್ನ ಅವನವನು. ಇನ್ನು ಚೆನ್ನೈದವ್ರಿಗೆ ಬಿಟ್ಟೇನೆ ಅವನವನು. ಹುಚ್ಚ ನಾಯಿ ಹೊಡೆದ ಹೊಡೆದು ಬಿಟ್ಟಿನ ಅವನವನು. ಅದ್ರಾಗ ಅವ ಪತಿರಾಣ ಅಂತ ಪತಿರಾಣ ಎಲ್ಲದನ ಅವನವನು ಮಲಿಂಗಾಲವ ಲಪಂಗ ಸೊಳ ಮಗ. ನನ್ನ ಕೈಯಾಗ ನನ್ನ ಕೈಯಾಗ ಹ್ಯಾಟ್ರಿಕ್ ಸಿಕ್ಸ್ ಹೊಡ್ಸ್ಕೊಂಡ, ಒಂದು ಲಾಸ್ಟಿಗೆ ಪೂರ್ಣ ಹೊಡ್ಸ್ಕೊಂಡ ಅವನವನು. ಈ ನಮೂನಿ ಸೋಲು ಬಡ್ದಿತ್ತ, ಭಾಳ ಕೆಟ್ಟ ಹೊಡೆದ ಅವನಿಗಂತರು. ಅವ ಮಲಿಂಗನ ಹೆಸರಿಗೆ ಖರಾಬ್ ಮಾಡಿರ್ತಾನ ಮಂಗ್ಯಾನ ಮಗ ಅದನವ.
ರೀ ಕೊಹ್ಲಿ ಅನ್ನಾರ, ಕೊಹ್ಲಿ ಅನ್ನಾರ, Shashanka Shashanka by mistake player ಕೊಡ್ರಿ ನನಗೂ ಒಂದು ಅಂಕ. ಇವತ್ತು ಮ್ಯಾಚ್ ಕಾಂಪಿಟೇಷನ್ ಎದಕ್ಕಾಗೈತಿ ಹೇಳ್ರಿ ಅವನವನು? ಕ್ಯಾಚ್ ಬಿಡಿದ್ರ ಕಾಂಪಿಟೇಷನ್ ಆಗೈತಿ. ನಾವು ಜಾಸ್ತಿ ಕ್ಯಾಚ್ ಬಿಡ್ತೀವಿ, ಅವರು ಜಾಸ್ತಿ ಕ್ಯಾಚ್ ಬಿಡ್ತಾರ ಅವನ.
ಏ ಕ್ಯಾಚ್ ಬಿಟ್ಟವ್ರೆ ಮ್ಯಾಚ್ ಬಿಟ್ಟವ್ರ.
ರೀ ಕೊಹ್ಲಿ ಅನ್ನಾರ, ನಮ್ಮ ಟೀಮ್ನ್ಯಾಗ ಫಾರಿನರ್ಗಳು ಬೆಂಕಿ ಹಚ್ಬಿಟ್ರಿ. ಅವನವ್ನು ಬೆಂಕಿ ಹಚ್ಚ್ರಿ ಅವನವ್ನು ಫಾರಿನರ್ಗಳು ಒಬ್ಬ ನನ್ನ ಮಕ್ಕಳು ರನ್ ಹೊಡೆಯಲ್ರ. ಮೊದಲ ಅವನವ್ನು ಮ್ಯಾಕ್ಸ್ವೆಲ್ ಬೆಂಕಿ ಹಚ್ಚಿ ವಾಪಸ್ ಕೊಟ್ಟು ಬಿಡ್ತೀವಿ, ತೊಗೊಂಬಿಡ್ರಿ ಅಣ್ಣಾರ. ನಿಮ್ಗೆ ಅವನವನು ಎಟ್ಟಕ್ಕೆ ಬೇಕಾಗ್ತದೆ ಕೊಟ್ಟು ಬಿಡ್ತೀವಿ, ವಾಪಸ್ ತೊಗೊಂಬಿಡ್ರಿ ನೀವು ಆಗಿದ್ದಲ್ಲಿ. ನಮ್ಗೆ ವಾಪಸ್ ಆ ಲಿವಿಂಗ್ಸ್ಟನ್ ವಾಪಸ್ ಕೊಟ್ಟು ಬಿಡ್ರಿ ಸಾಕು ಹೋಗಿದ್ದಲ್ಲಿ. ಮ್ಯಾಚ್ ಹಂಗಾರ ಆಡ್ತೀವಿ ನಾವು. ಅಂದ್ರು ಇವತ್ತು ಒಂದ್ ಸೈಡಿಂದ ವಿಕೆಟ್ ಹೊಂಟಿದ್ವಪ್ಪ ನಮ್ಮ ಪ್ರಿಯಾಂಶ್ ಆರ್ಯ ನೋಡ್ರಿ. ಅವನವನು ಒಂದ್ ಸೈಡ್ ನಿಂತ ಬಿಟ್ಟಿದ್ದ ಅವನವನು, ವಿಕೆಟ್ ಆಗೋದಿಲ್ಲ ತಿಗಟ್. ಅದು ಫಾಸ್ಟೆಸ್ಟ್ ಹಂಡ್ರೆಡ್ ಅವನು ಅವನು I P ಎಲ್ನಾಗ fourth fastest hundred I P ಎಲ್ನಾಗ ಆಗಿದ್ದಲ್ಲಿ. ಏ ಬೆಂಕಿ ಬಬಲಾದಿ ಆಟ ಆಡ್ಯಾನ ಇವತ್ತು ಅವನವನು. ಕಿಂಡಿ ಕಡಲ ಒಂದ್ ಇಟ್ಟು ಒಂದು ಕಾಳು ಉಳಿಸಿಲ್ಲ ಅವ್ರಿಗೆ. ಉಳಿಸಿಲ್ಲ ಬಿಡು ಮರೆ, ಉಳಿಸಿಲ್ಲ ಬಿಡು. ನೀವು ಅಟ್ಟಲ್ಲ, ಉಳಕೆದ್ ಯಾವ ಟೀಮ್ನವರು ಸಿ ಎಸ್ ಕೆದವ್ರಿಗೆ ಒಂದು ಎರಡು ಕಾಳಟ್ಟು ಮ್ಯಾಚ್ ಉಳಿಸಿಲ್ಲ ಅವ್ರಿಗೆ. ಎಲ್ಲ ಒಂದ್ ಸೈಡ್ ಮಾಡಿ ಹೊಡ್ಕೊಂಬಂದಾರ. ಅವನನ್ನು ಮುಂಬೈದವ್ರು ಎದಕ್ಕೆ ಸೋತಾರ ಗೊತ್ತಾ ಇಲ್ಲ ಅವನನ್ನು. ಫಸ್ಟ್ ಮ್ಯಾಚ್ ಅವ್ರು ದೇವ್ರಿಗೆ ಕೊಡೋ ಪದ್ಧತಿ ಐತೆ, ಅದರ ಸಂಬಂಧ ಕೊಟ್ರ ಅವ್ರು ಬಿಟ್ಟು ಬಿಟ್ರ ಮ್ಯಾಚ್ ಫಸ್ಟ್ನೇದು. ಏ ಎಲ್ಲಿಗಪ್ಪ ಅಂದ್ರೆ ಅದು ಮ್ಯಾಚ್ ಸೋಲವ್ರೆ ಅವರು. ಇವ್ರದ್ದು ಬ್ಯಾಟಿಂಗ್ ವೀಕ್ ಐತಿ, ಬಾಲಿಂಗ್ ಅಂತೂ ಪೂರ್ತಿ ಸತ್ಯಾನಾಶ ಐತಿ ಇವತ್ತಿನ ಮ್ಯಾಚ್ನಾಗ ಅಂತೂ. ಎಂಡಿ ಕಡೆಯಲ್ಲಿ ಎರಡ್ನೂರು ರನ್ ಹೊಡಿಸ್ಕೊತಾರ ಅಂದ್ರೆ ಅವನವನು ಅಲ್ಲೇ ಹೋಯ್ತು ಬಾಲಿಂಗ್. ಏ ಇನ್ನು ಸಿ ಎಸ್ ಕೆ ಡಮಾರ ಫೈನಲ್ ಅಲ್ಲ, ಅವನವನು ಸೆಮಿ ಫೈನಲ್ ಬರಂಗಿಲ್ಲ, ಕ್ವಾಲಿಫೈ ಆಗೋದಿಲ್ಲ ಇದು ಟೀಮ್. ಬರ್ದಿಟ್ಕೊಂಡ್ಬಿಟ್ರಿ ನೀವು ಹೇಳ್ತೀನಿ.